ನಮ್ಮ ಟ್ರಸ್ಟ್ ವತಿಯಿಂದ ಕಡು ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ, ಆಡಳಿತ ಮಂಡಳಿ ಸ್ಪಷ್ಟನೆ. ಮಾನ್ವಿನಗರದ ಪ್ರವಾಸಿ ಮಂದಿರದ ಹಿಂದೆ ಐಬಿ ಹಿಂದೆ ಇರುವಂತಹ ಮಾನ್ವಿ ಪಬ್ಲಿಕ್ ಸ್ಕೂಲ್ ಮಾನ್ವಿಯಲ್ಲಿ ಮಾತನಾಡಿದ ಅವರು, ಸಮಾಜದ ಕಟ್ಟಕಡೆಯ ಕುಟುಂಬದ ಮಕ್ಕಳಿಗೂ ಸಹ ಶಿಕ್ಷಣ ದೊರೆಯಲು ಕಳೆದ ಹತ್ತು ವರ್ಷಗಳಿಂದ ಖಾದ್ರಿಸ್ ಎಜುಕೇಷನ್ ಟ್ರಸ್ಟ್ ಮತ್ತು ವೆಲ್ಫೇರ್ ಟ್ರಸ್ಟ್ ಅತಿ ಕಡಿಮೆ ಶುಲ್ಕದಲ್ಲಿ ಶಿಕ್ಷಣ ನೀಡುತ್ತಾ ಬಂದಿದೆ. ಪ್ರಸಕ್ತ ಸಾಲಿನಲ್ಲಿ ಎಲ್ ಕೆ ಜಿ ಮತ್ತು ಯು ಕೆ ಜಿ ಹಾಗೂ ಒಂದರಿಂದ ಎಂಟನೇ ತರಗತಿವರೆಗೆ ಶಾಲಾ ಪ್ರವೇಶಗಳು ಪ್ರಾರಂಭಗೊಂಡಿವೆ. ಈ ವರ್ಷ ವಿಶೇಷವಾಗಿ ಕಡು ಬಡ ಮಕ್ಕಳಿಗೆ ಎಲ್ ಕೆ ಜಿ ಮತ್ತು ಯು ಕೆ ಜಿ ಹಾಗೂ ಒಂದರಿಂದ ಎಂಟನೇ ತರಗತಿವರೆಗೆ ಉಚಿತ ಶಿಕ್ಷಣ ಮತ್ತು ಮಧ್ಯಮ ವರ್ಗದ ಮಕ್ಕಳಿಗೂ ಶಾಲಾ ಶುಲ್ಕದಲ್ಲಿ ಅರ್ಧದಷ್ಟು ವಿನಾಯಿತಿ ಕೊಡಲು ನಮ್ಮ ಆಡಳಿತ ಮಂಡಳಿ ನಿರ್ಧರಿಸಿದೆ. ಶಾಲಾ ವಸ್ತ್ರ ಮತ್ತು ಪಠ್ಯ ಪುಸ್ತಕಗಳಿಗೆ ಯಾವುದೇ ವಿನಾಯಿತಿ ಇರುವುದಿಲ್ಲ. ನಮ್ಮ ಸಂಸ್ಥೆಯಲ್ಲಿ ಸಾಮಾನ್ಯ ತರಗತಿಗಳ ಜೊತೆಗೆ ಸ್ಮಾರ್ಟ್ ಕ್ಲಾಸಸ್, ಕಂಪ್ಯೂಟರ್ ತರಬೇತಿ ಹಾಗೂ ಸ್ಕೌಟ್ಸ್ ಮತ್ತು ಗೈಡ್ಸ್ ತರಬೇತಿ, ಪ್ರತಿಭಾ ಕಾರಂಜಿ, ಆಟದ ಮೈದಾನ ಕೂಡ ಲಭ್ಯವಿದೆ. ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಖಾದ್ರಿಸ್ ಎಜುಕೇಷನ್ ಮತ್ತು ವೆಲ್ಫೇರ್ ಟ್ರಸ್ಟ್ ವತಿಯಿಂದ ಕಳೆದ ಹತ್ತು ವರ್ಷಗಳಿಂದ ಮಾನ್ವಿಯಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಅತ್ಯಂತ ಕಡಿಮೆ ದರದ ಸ್ಕೂಲ್ ಫೀಸ್ನಲ್ಲಿ ಉನ್ನತ ಶಿಕ್ಷಣವನ್ನು ನೀಡ್ತಾ ಬಂದಿದ್ದು, ಈ ವರ್ಷ ಕೂಡ ಅದೇ ಒಂದು ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗಿ ಹೆಚ್ಚಿನ ಯಾವುದೇ ಬದಲಾವಣೆ ಇಲ್ಲದೆ ಬಡ ಪಾಲಕರಿಗೆ ತೊಂದರೆಯಾಗದಂತೆ ಬೇಬಿ ಕ್ಲಾಸ್ನಿಂದ ಎಂಟನೇ ತರಗತಿಯವರೆಗೆ ಇಂಗ್ಲೀಷ್ ಮೀಡಿಯಂನಲ್ಲಿ ನಾವು ಪ್ರವೇಶಗಳನ್ನ ಆರಂಭ ಮಾಡಿದ್ದು, ಕಡು ಬಡವ ಮಕ್ಕಳಿಗೆ ಉಚಿತ ಶಿಕ್ಷಣವನ್ನು ಕೂಡ ನೀಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ಈ ಸಾರಿ ಆಡಳಿತ ಮಂಡಳಿ ಮಾಡಿದೆ. ಶಾಲೆಯಲ್ಲಿ ಶೈಕ್ಷಣಿಕ ಅಭ್ಯಾಸದ ಜೊತೆ ಜೊತೆಗೆ ಶಿಕ್ಷಣೇತರ ಚಟುವಟಿಕೆಗಳಂಥ ಆಟೋಟಗಳು, ಪ್ರತಿಭಾ ಕಾರಂಜಿ, ಸ್ಕೌಟ್ಸ್ ಮತ್ತು ಗೈಡ್ಸ್ ತರಗತಿಗಳು, ಕರಾಟೆ ಕ್ಲಾಸ್, ಯೋಗ ಮತ್ತು ಈ ವರ್ಷ ಸ್ಮಾರ್ಟ್ ತರಗತಿಯನ್ನು ಕೂಡ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಕಂಪ್ಯೂಟರ್ ಎಜುಕೇಷನ್ ಕೂಡ ನಾವು ಇಂಟ್ರಡ್ಯೂಸ್ ಮಾಡ್ತಾ ಇದ್ದೇವೆ. ಕಾರಣ, ಮಾನ್ವಿ ನಗರದ ಎಲ್ಲ ಪಾಲಕರು ಇದರ ಒಂದು ಸದುಪಯೋಗವನ್ನು ಪಡ್ಕೊಳ್ಬೇಕಂತ ಹೇಳಿ ಟ್ರಸ್ಟಿನ ಪರವಾಗಿ ನಾನು ಎಲ್ಲರಲ್ಲಿ ಮನವಿ ಮಾಡಿಕೊಳ್ತೇನೆ. ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಮೀಡಿಯಾದಲ್ಲಿ ದೇವದುರ್ಗ ತಾಲೂಕಿನ ಮಸರಕಲ್ ಗ್ರಾಮದಲ್ಲಿ ಚಿಂದಿ ಆಯ್ತಕ್ಕಂಥ ಹುಡುಗ ರಾಷ್ಟ್ರಗೀತೆ ಹಾಡಬೇಕಾದಂಥ ಸಂದರ್ಭದಲ್ಲಿ ತನ್ನ ಚಿಂದಿ ಆಯ್ತಕ್ಕಂಥ ಕೆಲಸವನ್ನು ಬಿಟ್ಟು ಆ ರಾಷ್ಟ್ರಗೀತೆಗೆ ಗೌರವವನ್ನು ಸೂಚಿಸ್ತಕ್ಕಂಥ ಕೆಲಸ ನಾವೆಲ್ಲ ಟಿ ವಿ ಮಾಧ್ಯಮಗಳಲ್ಲಿ ನೋಡಿದ್ದೀವಿ. ಈಗ ತಾನೇ ಮಿತ್ರರು ಹೇಳಿದರು, ನಾಳೆ ದಿವಸನೇ ನಾವು ನಮ್ಮ ಖಾದ್ರೀಸ್ ಎಜುಕೇಷನ್ ಟ್ರಸ್ಟ್ ಪರವಾಗಿ ದೇವದುರ್ಗ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂಥ ಶ್ರೀ ಸುಖದೇವ್ ಅವರನ್ನು ಭೇಟಿಯಾಗಿ ಆ ಹುಡುಗ ಇಚ್ಛೆ ಪಟ್ಟರೆ, ಅವರ ಪಾಲಕರು ಇಚ್ಛೆ ಪಟ್ಟರೆ ಮಾನವೀಯ ನಮ್ಮ ಶಾಲೆಯಲ್ಲಿ ಅವನಿಗೆ ದಾಖಲಾತಿಯನ್ನು ಕೊಡ್ತೇವೆ. ಇಲ್ಲದೇ ಇದ್ದ ಪಕ್ಷದಲ್ಲಿ ಸುಖದೇವ್ ಅವರ ಒಂದು ಸಲಹೆ ಸೂಚನೆಯಂತೆ ದೇವದುರ್ಗ ತಾಲೂಕಿನ ಸರ್ಕಾರಿ ಶಾಲೆಯಲ್ಲಿ ಅವನು ಓದಬೇಕಾದ್ರೆ ಅವನ ಒಂದು ಸಂಪೂರ್ಣ ಖರ್ಚನ್ನು ಟ್ರಸ್ಟ್ ಭರಿಸ್ತದಂತ ಹೇಳ್ತಕ್ಕಂಥ ವಿಷಯವನ್ನು ಇಲ್ಲಿ ಹೇಳ್ತಾ, ಶಾಲೆಗೆ ಸಂಬಂಧಪಟ್ಟಂಥ ಮತ್ತು ಟ್ರಸ್ಟಿಗೆ ಸಂಬಂಧಪಟ್ಟಂಥ ಯಾವುದೇ ವಿಚಾರವನ್ನು ತಾವು ಟ್ರಸ್ಟಿನ ಸಹ ಸದಸ್ಯರಾದಂಥ ಶ್ರೀ ಮುದಸ್ಸಿರ್ ಖಾದ್ರಿ ಸರ್, ಉಬೇದ್ ಖಾದ್ರಿ ಸರ್ ಮತ್ತು ಶಾಲೆಯ ಮುಖ್ಯ ಗುರುಗಳಾದಂಥ ನಾಗರತ್ನ ದೇಸಾಯಿ ಅವರನ್ನು ಪಾಲಕರು ಶಾಲಾ ಅವಧಿಯಲ್ಲಿ ಬಂದು ಭೇಟಿಯಾಗ್ಬೋದು. ಧನ್ಯವಾದಗಳು.
ನಮಸ್ಕಾರ. ಖಾದ್ರೀಸ್ ಎಜುಕೇಷನ್ ವೆಲ್ಫೇರ್ ಟ್ರಸ್ಟ್ ಕಡೆಯಿಂದ ಕಳೆದ ಹತ್ತು ವರ್ಷದಿಂದ ಮಾನ್ವಿ ಪಬ್ಲಿಕ್ ಸ್ಕೂಲ್ ಎಂಬ ಒಂದು ಇದರಲ್ಲಿ ನಡೀತಾ ಇದೆ. ಮಾನ್ವಿ ನಗರದ I B ಹಿಂದುಗಡೆ ದಿವಂಗತ ಇಲಿಯಾಸ್ ಖಾದ್ರಿ ಗುರು ಅವರ ಸುಪುತ್ರರಾಗಿರ್ತಕ್ಕಂಥ ಮುಜುತಾಬ ಖಾದ್ರಿ ಅವರ ನೇತೃತ್ವದಲ್ಲಿ ಶಾಲೆ ಆಡಳಿತ ಮಂಡಳಿಯು ತುಂಬ ಅತ್ಯುತ್ತಮವಾದ ರೀತಿಯಲ್ಲಿ ಮಾನ್ವಿ ನಗರದಲ್ಲಿ ಒಂದು ಉತ್ತಮವಾದಂಥ ಶಿಕ್ಷಣವನ್ನು ಕೊಡ್ತಾ ಬಂದಿರುತ್ತಾರೆ. ಈ ಒಂದು ಬಹು ತುಟ್ಟಿಯ ದಿನಮಾನಗಳಲ್ಲಿ ಶಿಕ್ಷಣ ಎಂಬುದು ಒಂದು ಪ್ರತಿಯೊಬ್ಬರಿಗೂ ಸಹ ಪಾಲಕರಿಗೆ ಹೊರೆಯಾಗುತ್ತಿರುವ ಸಂದರ್ಭದಲ್ಲಿ ಮಾನ್ವಿ ಪಬ್ಲಿಕ್ ಸ್ಕೂಲಿನ ಕಡೆಯಿಂದ ಕಡುಬಡ ಮಕ್ಕಳಿಗೆ ಕಳೆದ ಹತ್ತು ವರ್ಷದಿಂದಲೂ ಸಹ ಸೇವೆ ಮಾಡ್ತಾ ಬಂದಿರುತ್ತಾರೆ. ಕಡಿಮೆ ದರದಲ್ಲಿಯೂ ಶಿಕ್ಷಣವನ್ನು ಮಕ್ಕಳಿಗೆ ಪಾಲಕರಿಗೆ ಹೊರೆಯಾಗದ ರೀತಿಯಲ್ಲಿ ಶಿಕ್ಷಣ ಕೊಡ್ತಾ ಇದ್ದಾರೆ. ಜೊತೆಗೆ ಕಡುಬಡ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣವನ್ನು ಕೊಡಲಿಕ್ಕೆ ಮುಂದೆ ಬಂದಿರತಕ್ಕಂಥ ಈ ಶಾಲೆ ಆಡಳಿತ ಮಂಡಳಿಯ ಸೇವೆ ತುಂಬ ಶ್ಲಾಘನೀಯ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಒಂದು ವಾರದ ಹಿಂದೆ ನಡೆದಿರ್ತಕ್ಕಂಥ ನಮ್ಮ ಜಿಲ್ಲೆಯಲ್ಲಿ ಒಂದು ಘಟನೆ, ಚಿಂದಿ ಆಯುವ ಹುಡುಗ ರಾಷ್ಟ್ರಗೀತೆಗೆ ಗೌರವ ಕೊಡ್ತಾ ಇದ್ದಾನೆ, ಆದರೆ ಆ ಹುಡುಗನಿಗೆ ಶಾಲೆ ಓದಬೇಕೆಂಬ ಹಂಬಲ ಇದೆ, ಆದರೆ ಕುಟುಂಬ ಅಲೆಮಾರಿ ಕುಟುಂಬ. ಆ ಕುಟುಂಬಕ್ಕೆ ಒಂದು ಆಸರೆ ಆಗಬೇಕಾದ್ರೆ ನಾನು ಈ ಶಾಲೆ ಆಡಳಿತ ಮಂಡಳದಲ್ಲಿ ಬಹುಶಃ ಅವರೇನಾದರೂ ಬಂದು ಮಾನವಿಯಲ್ಲಿ ವಾಸ್ತವ್ಯ ಮಾಡಿದರೆ ಆ ಹುಡುಗ ಆ ಮಕ್ಕಳ ಆ ಮಗಳ ಮಗನ ವಿದ್ಯಾಭ್ಯಾಸಕ್ಕೆ ತಾಯಿ ಏನಾದರೂ ಬಂದು ಮಾನ್ವಿ ನಗರದಲ್ಲಿ ವಾಸ್ತವ್ಯ ಮಾಡಿದರೆ ಆ ಹುಡುಗಕ್ಕೆ ಶಾಲೆ ಶಾಲೆ ಆಡಳಿತ ಮಂಡಳಿ ಫ್ರೀಯಾಗಿ ಎಜುಕೇಷನ್ ಕೊಡಲಿಕ್ಕೆ ಸಿದ್ಧ ಇದೆ ಎಂಬ ಒಂದು ಸಂದೇಶವನ್ನು ಸಹ ಈ ಸಂದರ್ಭದಲ್ಲಿ ಜಿಲ್ಲಾ ಶಿಕ್ಷಣ ಇಲಾಖೆಗೆ ನಾವು ಒಂದು ಸಂದೇಶವನ್ನು ಸಾರ್ತಾ ಇದ್ದೀವಿ. ಜೊತೆಗೆ ಸಂಬಂಧಪಟ್ಟವ್ರು ಯಾರೇ ಇದ್ದರೂ ಸಹ ಬಂದು ಶಾಲೆಯ ಮುಖ್ಯಸ್ಥರಿಗೆ ಅಥವಾ ಟ್ರಸ್ಟಿನ ಅಧ್ಯಕ್ಷರಿಗೆ ಬಂದು ಕಾಣಲಿಕ್ಕೆ ಈ ಮೂಲಕ ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ. ಮತ್ತು ಜೊತೆಗೆ ಇನ್ನೂ ಶಾಲೆಯ ಶಿಕ್ಷಣ ಎಂಬುದು ಯಾರ ಒಂದು ಸ್ವತ್ತಲ್ಲ, ಪ್ರತಿಯೊಬ್ಬರು ಪಡಲೇಬೇಕಾಗಿರ್ತಕ್ಕಂಥದ್ದು ಇದಿದೆ. ಈ ಒಂದು ಮಾನ್ವಿ ಪಬ್ಲಿಕ್ ಶಾಲೆಯಲ್ಲಿ ಉತ್ತಮಕರವಾದಂಥ ಶಿಕ್ಷಣವನ್ನು ಕೊಡಲಿಕ್ಕೆ ಕಟ್ಟಿಬದ್ಧರಾಗಿ ನಿರ್ತಕ್ಕಂಥ ಮುಜತಬಾ ಖಾದ್ರಿಯವರಿಗೆ ಮತ್ತೊಮ್ಮೆ ನಾನು ಈ ಶಾಲೆ ಇನ್ನೂ ಉತ್ತುಂಗಕ್ಕೆ ಬೆಳೆಯಲಿ, ಮಾನ್ವಿ ನಗರದ ಹೆಸರನ್ನು ಇಡೀ ದೇಶಾದ್ಯಂತ ಮಾಡಲಿ ಅಂತೇಳಿ ಹಾರೈಸುತ್ತಾ.
ಈ ಸಂದರ್ಭದಲ್ಲಿ ಸೈಯದ್ ಮುಸ್ತಫಾ ಖಾದ್ರಿ, ನಾಗರತ್ನ ದೇಸಾಯಿ, ನರಸಿಂಹಮೂರ್ತಿ ದೇಸಾಯಿ, ಸತ್ತರ್ ಬಂಗ್ಲೆವಾಲೆ, ಸೈಯದ್ ಉಬೇದ್ ಖಾದ್ರಿ, ಸೈಯದ್ ಮುದಾಸಿರ್ ಖಾದ್ರಿ ಮತ್ತು ಶಾಲಾ ಆಡಳಿತ ಮಂಡಳಿ ಹಾಗೂ ಶಾಲಾ ಶಿಕ್ಷಕರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.